Hello friends, today we are going to discuss about the kinds of offer. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು ಪ್ರಸ್ತಾಪಿನ ಪ್ರಕಾರಗಳನ್ನು ಚರ್ಚೆ ಮಾಡೋಣ. Kinds of offer are divided into in the following categories. The first is express offer, second is implied offer, third is specific offer, fourth is general offer, next is cross offer and counter offer, and last one is standing or open or continuous offer. So these are the different kinds of offer. ಪ್ರಸ್ತಾಪವನ್ನು ನಾವು ಈ ಬೇರೆ ಬೇರೆ ರೀತಿಯಲ್ಲಿ ನಾವು ಅದನ್ನ ವಿಂಗಡಣೆ ಮಾಡಬಹುದು. ಪ್ರಸ್ತಾಪಿನ ಪ್ರಕಾರಗಳು: ಮೊದಲನೇದು ವ್ಯಕ್ತ ಸ್ವರೂಪದ ಪ್ರಸ್ತಾಪ ಅಥವಾ ಅವ್ಯಕ್ತ ಸ್ವರೂಪದ ಪ್ರಸ್ತಾಪ ಅಂತ ಹೇಳ್ಬಹುದು. ನೆಕ್ಸ್ಟು ನಿರ್ದಿಷ್ಟ ಪ್ರಸ್ತಾಪ, ಸಾಮಾನ್ಯ ಪ್ರಸ್ತಾಪ. ನೆಕ್ಸ್ಟು ಅಡ್ಡ ಪ್ರಸ್ತಾಪ ಅಥವಾ ನೆಕ್ಸ್ಟು ಅಡ್ಡ ಪ್ರಸ್ತಾಪ ಅಥವಾ ಪ್ರತಿ ಪ್ರಸ್ತಾಪ. ಸೊ ಈ ತರದ ಪ್ರಸ್ತಾಪಗಳ ಪ್ರಕಾರಗಳನ್ನು ನಾವು ನೋಡಬಹುದು. ಈಗ ಒಂದೊಂದು ನಾವು ಇದನ್ನ ವಿಶ್ಲೇಷಣೆ ಮಾಡೋಣ. ಮೊದಲನೇದಾಗಿ express or implied. Express means which can be oral or written. If a offer is made through a oral form, it is a express form of offer. If the offer is made by written, it is called as a also express form of the offer. ಈಗ ವ್ಯಕ್ತ ಸ್ವರೂಪದ ಪ್ರಸ್ತಾಪ ಎಂದರೆ ಅಲ್ಲಿ ಪಕ್ಷಕಾರರು ತಮ್ಮ ಪ್ರಸ್ತಾಪವನ್ನು ವ್ಯಕ್ತ ಮಾಡುವ ರೀತಿಯಲ್ಲಿ ಅದನ್ನು ಪ್ರಸ್ತಾಪಿಸಿರುತ್ತಾನೆ. ವ್ಯಕ್ತ ಹೇಗೆ ಮಾಡಬಹುದು? ಒಂದು ಮೌಖಿಕವಾಗಿ ಹೇಳಿ ವ್ಯಕ್ತ ಮಾಡಬಹುದು ಅಥವಾ ಇನ್ನೊಂದು ಲಿಖಿತವಾಗಿ ನಿಮ್ಮ ಪ್ರಸ್ತಾಪವನ್ನು ವ್ಯಕ್ತಪಡಿಸುವುದು. ಮೌಖಿಕ ಮತ್ತು ಲಿಖಿತವಾಗಿ ಕೊಟ್ಟಿರುವ ಪ್ರಸ್ತಾಪಕ್ಕೆ ನಾವೇನಂತೀವಿ? ವ್ಯಕ್ತ ಸ್ವರೂಪದ ಪ್ರಸ್ತಾಪ ಅಂತ ಹೇಳ್ತೀವಿ. ಈಗ ಹಾಗಾದರೆ ಅವ್ಯಕ್ತ ಪ್ರಸ್ತಾಪ ಎಂದರೆ ಏನು? ಅವ್ಯಕ್ತ ಪ್ರಸ್ತಾಪ ಅಂದರೆ ಅದು ಮೌಖಿಕನೂ ಇರೋದಿಲ್ಲ, ಲಿಖಿತನೂ ಇರೋದಿಲ್ಲ. ಹಾಗಾದರೆ ಹೇಗಿರುತ್ತದೆ ಅದು? ಪಕ್ಷಕಾರರ ನಡತೆ, ಪಕ್ಷಕಾರರ ಸನ್ನೆಯ ಮುಖಾಂತರ ಇರುತ್ತದೆ. ಉದಾಹರಣೆಗಾಗಿ ನಾವು ಆಟೋಗೆ ಕೈ ಮಾಡಿರ್ತೀವಿ, ಆಟೋ ಕುಂತಿರ್ತೀವಿ, ಆಟೋ ನಿಂದಿರಿಸ್ತಾನೆ, ಅವಳಾಗ ಕುಂತೀವಿ, ಬಸ್ ಸ್ಟ್ಯಾಂಡ್ಗೆ ಬಂದೀವಿ, ಅವನು ಇಳ್ದೀವಿ, ಹತ್ತು ರೂಪಾಯಿ ಕೊಟ್ಟಿವಿ, ಬಂದ್ವಿ. ಅವನು ಮಾತಾಡಿಲ್ಲ, ನೀವು ಮಾತಾಡಿಲ್ಲ, ಬರೀ ನಿಮ್ಮ ಕಂಡಕ್ಟ್ ತೋರಿಸ್ತಾ ಇದೆ ನಿಮ್ಮ ಮತ್ತು ಅವರ ನಡುವೆ ಏನಾಗಿದೆ, ಪ್ರಸ್ತಾಪ ಆಗಿದೆ ಅಂತ, ಹೌದಲ್ಲ? ಸೊ ಹಾಗಾಗಿ ಈ ರೀತಿಯಲ್ಲಿ ನಡತೆಯ ಮುಖಾಂತರ, ಸನ್ನೆಯ ಮುಖಾಂತರ ನಮ್ಮಲ್ಲಿ ಪ್ರಸ್ತಾಪ ಆಗಿದೆ ಅಂತ ಹೇಳ್ಬೋದು. ಅಥವಾ ಒಂದು ಕೂಲಿಯ ಎಕ್ಸಾಂಪಲ್ ಅನ್ನು ನಾವು ನೋಡಬಹುದು. ಕೂಲಿಯನ್ನು ನಿಮ್ಮ ಲಗೇಜ್ ಅನ್ನು ತೆಗೆದುಕೊಂಡು ತಲೆ ಮೇಲೆ ಇಟ್ಕೊಂಡು ಹೋಗಿರ್ತಾನೆ, ನೀವು ಅವನಿಗೆ ಫಾಲೋ ಮಾಡ್ಕೋತ ಹೋಗಿರ್ತೀರಿ. ಅಲ್ಲಿ ಹೋಗಿ ಅವನಿಗೆ ಎಷ್ಟು ಅಮೌಂಟ್ ಅದ ಅಷ್ಟು ಅಮೌಂಟ್ ಕೊಟ್ಟು ಬಿಡ್ತೀರಿ. ಅವನು ಕೂಲಿನೂ ನಿಮಗೆ ಮಾತಾಡಿಲ್ಲ ನಾನು ತಗೋಲಿ ಅಂತ, ನೀವು ಅವನಿಗೆ ಎಷ್ಟು ರೊಕ್ಕ ತಗೋತಿ ಅಂತ ಕೇಳಿಲ್ಲ. ಜಸ್ಟ್ ಅವನು ಬಂದ, ತಲೆ ಮೇಲೆ ಲಗೇಜ್ ಇಟ್ಕೊಂಡ, ನೀವು ಅವನಿಗೆ ಫಾಲೋ ಮಾಡಿರಿ. ಸೊ ಈ ರೀತಿಯಲ್ಲಿ ನೀವು ಮಾತನಾಡಿಲ್ಲ, ಯಾವುದೇ ರೀತಿಯಲ್ಲಿ ವ್ಯಕ್ತಪಡಿಸಿಲ್ಲ, ಮೌಖಿಕವಾಗಿಯೂ ವ್ಯಕ್ತಪಡಿಸಿಲ್ಲ, ಲಿಖಿತವನ್ನು ವ್ಯಕ್ತಪಡಿಸಿಲ್ಲ. ನಿಮ್ಮ ನಡತೆ, ನಿಮ್ಮ ಕಂಡಕ್ಟು, ನಿಮ್ಮ ಆ ಸನ್ನೆ ಮುಖಾಂತರನೇ ಅಲ್ಲಿ ನಿಮ್ಮ ಮತ್ತು ಅವರ ನಡುವೆ ಪ್ರಸ್ತಾಪ ಆಗಿದೆ ಅಂತ ಕಾನೂನು ಭಾವಿಸುತ್ತದೆ. ಈ ರೀತಿಯಲ್ಲಿ ಮಾಡುವ ಪ್ರಸ್ತಾಪಕ್ಕೆ ನಾವೆಂತೀವಿ ವ್ಯಕ್ತ ಅವ್ಯಕ್ತ ಸ್ವರೂಪದ ಪ್ರಸ್ತಾಪ ಅಂತ ಹೇಳ್ತೀವಿ. ಸೊ ಈಗ next specific offer and general offer ಅಂತ ಬರುತ್ತೆ. Specific offer and general offer, ನಿರ್ದಿಷ್ಟ ಪ್ರಸ್ತಾಪ ಮತ್ತು ಸಾಮಾನ್ಯ ಪ್ರಸ್ತಾಪ. Specific means which is given to a specific person or a group of person. Such type of offer is called as a specific offer. General means it is open to all. It is not given to a specific person or a group of person. It is given to all. It means it's open to the all person. Anyone can accept it. ಕನ್ನಡದಲ್ಲಿ ಹೇಳಬೇಕಾದರೆ ನಿರ್ದಿಷ್ಟ ಪ್ರಸ್ತಾಪ ಎಂದರೆ ಒಬ್ಬ ನಿರ್ದಿಷ್ಟ ವ್ಯಕ್ತಿಗೆ ಕೊಡ್ತಕ್ಕಂಥ ಪ್ರಸ್ತಾಪ ಅಂತ ಹೇಳ್ಬಹುದು, ಅಥವಾ ಒಂದು ನಿರ್ದಿಷ್ಟ ವ್ಯಕ್ತಿಗಳ ಸಮೂಹಕ್ಕೆ ನೀಡ್ತಕ್ಕಂಥ ಪ್ರಸ್ತಾಪ ಅಂತ ಹೇಳ್ಬೋದು. ಈಗ ಇದನ್ನು ಉದಾಹರಣೆಗಳೊಂದಿಗೆ ನಾವು ಅರ್ಥೈಸಿದರೆ ಇಲ್ಲಿ ಅನು ತನ್ನ ಒಂದು ಪ್ರಸ್ತಾಪವನ್ನು ಬನಿಗೆ ಕೊಟ್ಟಿದ್ದಾನೆ. ಸೊ ಇದು ನಿರ್ದಿಷ್ಟ ಪ್ರಸ್ತಾಪ ಆಯ್ತು, ಯಾಕಂದ್ರೆ ಅವನು ಬನಿಗೆ ಪ್ರಸ್ತಾಪ ಕೊಟ್ಟಿದ್ದಾನೆ, ಬನ ಅದನ್ನು ಸ್ವೀಕಾರ ಮಾಡಬೇಕು, ಅದಕ್ಕಾಗಿ ನಾವು ಅದನ್ನು ನಿರ್ದಿಷ್ಟ ಪ್ರಸ್ತಾಪ ಅಂತ ಹೇಳ್ತೀವಿ. ಅಥವಾ ಇಲ್ಲಿ ಅನು ತನ್ನ ಒಂದು ಪ್ರಸ್ತಾಪವನ್ನು ನಿರ್ದಿಷ್ಟ ವ್ಯಕ್ತಿಗಳ ಸಮೂಹಕ್ಕೆ ಕೊಟ್ಟಿದ್ದಾನೆ. ಉದಾಹರಣೆಗೆ L L B first year ಹುಡುಗರಿಗೆ ಈ ಪ್ರಸ್ತಾಪ, ಆದರೆ ಇದು ಕೂಡ ನಿರ್ದಿಷ್ಟ ಪ್ರಸ್ತಾಪ, ಯಾಕಂದ್ರೆ ನಿರ್ದಿಷ್ಟ ವ್ಯಕ್ತಿಗಳ ಸಮೂಹಕ್ಕೆ ಕೊಡ್ತಾ ಇದ್ದಾರೆ. ಅಂದ್ರೆ ಈ ಪ್ರಸ್ತಾಪ ಕೇವಲ L L B first year ಹುಡುಗರು ಮಾತ್ರ ಸ್ವೀಕರಿಸಬೇಕು, ಸೆಕೆಂಡ್ ಇಯರ್ ಮತ್ತು ಫೈನಲ್ ಇಯರ್ಗೆ ಅದನ್ನ ಸ್ವೀಕರಿಸಕ್ಕೆ ಬರೋದಿಲ್ಲ. ಹಾಗಾಗಿ ಇದು ಇದು ಕೂಡ ನಿರ್ದಿಷ್ಟ ಪ್ರಸ್ತಾಪ ಎಂದು ಹೇಳಬಹುದು. ಈಗ ಸಾಮಾನ್ಯ ಪ್ರಸ್ತಾಪ ಅಂದರೆ ಏನು ಅಥವಾ general offer ಅಂದರೆ ಏನು? ಸಾಮಾನ್ಯ ಪ್ರಸ್ತಾಪನಲ್ಲಿ ಇದು ಜನರಲಿ ಅಥವಾ ಸಾಮಾನ್ಯವಾಗಿ ಎಲ್ಲರಿಗೆ ಓಪನ್ ಆಗಿರುತ್ತದೆ. ಉದಾಹರಣೆಗಾಗಿ ಒಂದು ಪಾಂಪ್ಲೆಟ್ನಲ್ಲಿ ನನ್ನ ನಾಯಿಯನ್ನು ಕಳೆದು ಹೋಗಿದೆ, ಯಾರು ಅದನ್ನು ಹುಡುಕಾಡಿ ಕೊಡ್ತಾರೋ ಅವರಿಗೆ ನಾನು ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಈ ರೀತಿ ಹೇಳೋದು, ಅಥವಾ ನನ್ನ ಮಗನು ಮಿಸ್ಸಿಂಗ್ ಆಗಿದೆ ಹುಡುಕಾಡದವರಿಗೆ ಒಂದು ಲಕ್ಷ ರೂಪಾಯಿ ಅಂತ ಈ ರೀತಿಯಲ್ಲಿ ಹೇಳುವುದು, ಅಥವಾ ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪಾಂಪ್ಲೆಟ್ನಲ್ಲಿ, ಅಡ್ವರ್ಟೈಸ್ಮೆಂಟ್ನಲ್ಲಿ ಈ ರೀತಿಯಲ್ಲಿ ನಾವು ಪ್ರಸ್ತಾಪ ಮಾಡಿದರೆ ಅಂಥದಕ್ಕೆ ನಾವು ಸಾಮಾನ್ಯ ಪ್ರಸ್ತಾಪ ಅಥವಾ general offer ಅಂತ ಹೇಳ್ತೇವೆ. ಸೊ ಇಲ್ಲಿ general offer, it is open to all, anybody can accept it, ಯಾರಾದರೂ ಇದನ್ನು ಸ್ವೀಕರಿಸಬಹುದು. ಆದರೆ ನಿರ್ದಿಷ್ಟ ಪ್ರಸ್ತಾಪದಲ್ಲಿ ನಾವು ಯಾರಿಗೆ ಪ್ರಸ್ತಾಪ ಮಾಡಿದ್ದೇವೆ ಅವರೇ ಸ್ವೀಕಾರ ಮಾಡ್ತಾರೆ.
ಜನರಲ್ ಆಫರ್ನಲ್ಲಿ ಹಾಗಲ್ಲ, ಯಾರಾದರೂ ಸ್ವೀಕಾರ ಮಾಡಬಹುದು. ಹೌದಲ್ಲ? ನನ್ನ ನಾಯಿಯನ್ನು ಕಳೆದು ಹೋಗಿದೆ, ಹುಡುಕಿ ಆಡಿ ತಂದು ಕೊಟ್ಟವರಿಗೆ ನಾನು ಒಂದು ಲಕ್ಷ ರೂಪಾಯಿ ಕೊಡುತ್ತೀನಿ ಅಂತ ಈ ಪ್ರಸ್ತಾಪ ಮಾಡಿದಾಗ ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥ ಯಾರ್ಯಾರು ಆ ಪಾಂಪ್ಲೆಟ್ ಅನ್ನು ಓದಿರ್ತಾರೆ ಅವರು ಯಾರಾದರೂ ನಿಮ್ಮ ಪ್ರಸ್ತಾಪವನ್ನು ಸ್ವೀಕಾರ ಮಾಡಬಹುದು. ಹೌದು, ಸ್ವೀಕಾರ ಮಾಡಿ ಅದನ್ನ ಮುಂದೆ ನೆರವೇರಿಸಿಕೊಟ್ಟರೆ, ಯಾರು ಅದನ್ನು ಹುಡುಕಾಡಿ ಕೊಟ್ಟರೆ ಅವರಿಗೆ ನೀವು ಒಂದು ಲಕ್ಷ ರೂಪಾಯಿ ಕೊಡಬೇಕಾಗುತ್ತದೆ. ಸೊ ಹಾಗಾಗಿ ಇದು ಸಾಮಾನ್ಯ ಪ್ರಸ್ತಾಪದ ಪ್ರಕಾರಗಳಲ್ಲಿ ನಾವು ಚರ್ಚೆ ಮಾಡಿದ್ವಿ. ಮುಂದೆ cross offer and counter offer ಅಂತ ಬರುತ್ತವೆ. Cross and counter. Cross offer means ಎರಡು ಆಫರ್ ಒಂದಕ್ಕೊಂದು ಕ್ರಾಸ್ ಆಗ್ತಾ ಇದೆ. ಸಾಮಾನ್ಯವಾಗಿ ಈ cross offer ಎಲ್ಲಿ ಆಗುತ್ತೆ ಅಥವಾ ಇದಕ್ಕೆ ಅಡ್ಡ ಪ್ರಸ್ತಾಪ ಅಂತ ಹೇಳ್ತೀವಿ. ಅಡ್ಡ ಪ್ರಸ್ತಾಪ ಅಂದರೆ ಒಂದು ಪ್ರಸ್ತಾಪ ಇನ್ನೊಂದು ಪ್ರಸ್ತಾಪಕ್ಕೆ ಅಡ್ಡಿ ಬರ್ತಾ ಇದೆ. ಉದಾಹರಣೆಗಾಗಿ ಇದು ನೇರವಾಗಿ ಪ್ರಸ್ತಾಪ ಮಾಡುವಾಗ ಈ ರೀತಿಯಲ್ಲಿ ಆಗೋದಿಲ್ಲ. ಸಾಮಾನ್ಯವಾಗಿ ಇದು ಪತ್ರದ ಮುಖಾಂತರ ಒಂದು ವೇಳೆ ಪ್ರಸ್ತಾಪ ಮಾಡುವಾಗ ಈ ರೀತಿಯಲ್ಲಿ ಆಗುವ ಸಾಧ್ಯತೆಗಳು ಇರುತ್ತದೆ. ಉದಾಹರಣೆಗಾಗಿ ಅನು ತನ್ನ ಪತ್ರದಲ್ಲಿ ಒಂದು ಪ್ರಸ್ತಾಪವನ್ನು ಮಾಡ್ತಾ ಇದ್ದಾನೆ. ಯಾರಿಗೆ? ಬನಿಗೆ. ಏನಂತ? ನನ್ನ ಹತ್ರ ಒಂದು ಕಾರ್ ಇದೆ, ನಾನು ಅದನ್ನು ಒಂದು ಲಕ್ಷ ರೂಪಾಯಿಗೆ ನಿಮಗೆ ಮಾರಾಟ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ, ನೀ ಇದನ್ನು ಖರೀದಿ ಮಾಡ್ತೀಯಾ ಅಂತ ಈ ರೀತಿಯಲ್ಲಿ ಪತ್ರದ ಮುಖಾಂತರ ಪ್ರಸ್ತಾಪ ಮಾಡ್ತಾ ಇದ್ದಾನೆ. ಅದೇ ಸೇಮ್ ಟೈಮ್ ಬಿ ಕೂಡ ಆ ಕಡೆಯಿಂದ ಪತ್ರ ಬರೀತಾ ಇದ್ದಾನೆ. ಏನು, ನಿನ್ನ ಹತ್ರ ಇರ್ತಕ್ಕಂತ ಒಂದು ಕಾರು ನೀನು ಒಂದು ಲಕ್ಷ ರೂಪಾಯಿಗೆ ನನಗ ಮಾರಾಟ ಮಾಡ್ತೀಯಾ ಅಂತ ಈ ರೀತಿಯಲ್ಲಿ ಅವನು ಕೂಡ ಪತ್ರ ಬರೆದಿದ್ದಾನೆ. ಸೊ ಇಲ್ಲಿ ಇಬ್ರು ಏನ್ ಮಾಡ್ತಾ ಇದ್ದಾರೆ? ಪ್ರಸ್ತಾಪನೆ ಮಾಡ್ತಾ ಇದ್ದಾನೆ. ಏನು ಪ್ರಸ್ತಾಪ ಮಾಡ್ತಾ ಇದ್ದಾನೆ, ಬಿನು ಪ್ರಸ್ತಾಪ ಮಾಡ್ತಾ ಇದ್ದಾನೆ. ಸೊ ಈಗ ಏನಾಗ್ತಾ ಇದು ಕ್ರಾಸ್ ಆಗ್ತಾ ಇದೆ, ಒಬ್ಬಕ್ಕೊಬ್ಬ ಕ್ರಾಸ್ ಆಗಿ ಅಡ್ಡಿಯಾಗಿ ಬರ್ತಾ ಇದೆ. ಅದಕ್ಕೆ ನಾವು ಅಡ್ಡ ಪ್ರಸ್ತಾಪ ಅಂತ ಹೇಳಬಹುದು. ನೆಕ್ಸ್ಟ್ ಇದೆ counter offer. ಕೌಂಟರ್ ಅಂತ ಹೇಳ್ತೀವಿ ಅಥವಾ ಪ್ರತಿ ಪ್ರಸ್ತಾಪ, ಪ್ರಸ್ತಾಪಕಕ್ಕೆ ಇನ್ನೊಂದು ಪ್ರಸ್ತಾಪ ಅಂತ. ಉದಾಹರಣೆಗಾಗಿ ಏನು ತನ್ನ ಬಳಿ ಇರ್ತಕ್ಕಂತಹ ಒಂದು ಕಾರವನ್ನು ಒಂದು ಲಕ್ಷ ರೂಪಾಯಿಗೆ ಖರೀದಿ ಮಾಡ್ತೀಯಾ ಅಂತ ಈ ರೀತಿಯಲ್ಲಿ ಅನು ತನ್ನ ಪ್ರಸ್ತಾಪವನ್ನು ಮಾಡಿದಾಗ ಬನು ಅದಕ್ಕೆ ಪ್ರತಿ ಪ್ರಸ್ತಾಪ ಏನ್ ಮಾಡ್ತಾನಂದ್ರೆ, ಹೌದು ನಾನು ನಿನ್ನ ಹತ್ರ ಇರ್ತಕ್ಕಂಥ ಆ ಕಾರವನ್ನು ಖರೀದಿ ಮಾಡ್ತೀನಿ, ಆದರೆ ಅದು ನೀ ಎಂಬತ್ತು ಸಾವಿರಿಗೆ ಕೊಡ್ತೀಯಾ ಅಂತ ಈ ರೀತಿಯಲ್ಲಿ ಮಾಡ್ತಾನೆ. ಅಂದ್ರೆ ಪ್ರಸ್ತಾಪಕಕ್ಕೆ ಪ್ರತಿ ಪ್ರಸ್ತಾಪ ಮಾಡಿರ್ತಾನೆ. ಸೊ ಇವನು ಪ್ರಸ್ತಾಪ ಮಾಡ್ದ ಏನು, ಅದಕ್ಕೆ ಬಿನು ಇನ್ನೊಂದು ಪ್ರಸ್ತಾಪ ಕೊಟ್ಟ, ಖರೀದಿ ಮಾಡ್ತೀನಿ ಆದರೆ ಅದು ಎಷ್ಟು ಕೊಡಬೇಕು, ಎಂಬತ್ತು ಸಾವಿರಿಗೆ ನಾನು ಕೊಡ್ತೀಯಾ ಅಂತ. ಸೊ ಈ ರೀತಿಯಲ್ಲಿ ಇದು ಪ್ರಸ್ತಾಪಕಕ್ಕೆ ಪ್ರತಿ ಪ್ರಸ್ತಾಪ ಅಂತ ಹೇಳ್ತೀವಿ. ಇಲ್ಲಿ ಪ್ರತಿ ಪ್ರಸ್ತಾಪ ಮಾಡಿದಾಗ ಮೊದಲಿನ ಪ್ರಸ್ತಾಪ ಕೊನೆಗೊಳ್ಳುತ್ತದೆ, ಮೊದಲಿನ ಪ್ರಸ್ತಾಪದ ಅಸ್ತಿತ್ವ ಇರೋದಿಲ್ಲ. ಯಾಕಂದ್ರೆ ಪ್ರಸ್ತಾಪಕಕ್ಕೆ ಪ್ರತಿ ಪ್ರಸ್ತಾಪ ಮಾಡಿದಾಗ ಒರಿಜಿನಲ್ ಪ್ರಸ್ತಾಪ, ಮೂಲ ಪ್ರಸ್ತಾಪ ಕೊನೆಗೊಳ್ಳುತ್ತದೆ, ಮೂಲ ಪ್ರಸ್ತಾಪ ಕ್ಯಾನ್ಸಲ್ ಆಗುತ್ತದೆ. ಸೊ ಈ ರೀತಿಯಲ್ಲಿ Cross offer and counter offer ಅಂದರೆ ಏನು ಉದಾಹರಣೆದೊಂದಿಗೆ ನಾವು ಚರ್ಚೆ ಮಾಡಿದ್ದೇವೆ. ತದನಂತರ ಇನ್ನೊಂದು ವಿಶೇಷ ಪ್ರಕಾರಗಳಲ್ಲಿ ಸ್ಟ್ಯಾಂಡಿಂಗ್ ಆಫರ್ ಅಂತ ಹೇಳ್ಬೋದು, ಓಪನ್ ಆಫರ್ ಅಂತ ಹೇಳ್ಬೋದು, ಅಥವಾ ಅದನ್ನು ಕಂಟಿನ್ಯೂಸ್ ಆಫರ್ ಅಂತ ಹೇಳ್ಬೋದು. ಸೊ ಈ ತೆರೆದ ಪ್ರಸ್ತಾಪ ಅಂತ ಹೇಳ್ತೀವಿ. ಇದು ಸ್ಟ್ಯಾಂಡಿಂಗ್ ಆರ್ ಓಪನ್ ಆರ್ ತೆರೆದ ಪ್ರಸ್ತಾಪ ಅಂತ ಹೇಳ್ತೀವಿ. ಸತತವಾಗಿ ಅದನ್ನು ಓಪನ್ ಆಗಿರುತ್ತದೆ. ಉದಾಹರಣೆಗಾಗಿ ಆ ಈಗ ನಾವು ನ್ಯೂಸ್ ಪೇಪರ್ದವರಿಗೆ ಆಗಿರಲಿ, ಹಾಲಿನವರಿಗೆ ಆಗಿರಲಿ, ಒನ್ಸ್ ಆಫರ್ ಕೊಟ್ಟಾಗ ಅದು ಸ್ಟ್ಯಾಂಡಿಂಗ್ ಓಪನ್ ಅಥವಾ ಕಂಟಿನ್ಯೂಸ್ ಸ್ವರೂಪದ ಆಫರ್. ದಿನ ದಿನ ಬಂದು ದಿನ ದಿನ ಅವನು ಆಫರ್ ಮಾಡಿ ದಿನ ದಿನ ನಾನು ನೀ ನನಗೆ ಈ ರೀತಿಯಲ್ಲಿ ಸ್ವೀಕೃತಿ ಕೊಡೋದು ಅವಶ್ಯಕತೆ ಇಲ್ಲ. ಒಂದ್ ಸರ್ತಿ ಹೇಳ್ತೇವೆ ಅಂದರೆ ಆಯ್ತು, ಮುಗೀತು. ಆ ಆಫರ್ ಎಲ್ಲಿವರೆಗೂ ಕ್ಯಾನ್ಸಲ್ ಮಾಡಂಗಿಲ್ಲ, ಅಲ್ಲಿವರೆಗೆ ಹಾಗೆ ಅದನ್ನು ನಿರಂತರ ಇರುತ್ತದೆ. ಅದಕ್ಕೆ ಅದಕ್ಕೆ ನಿರಂತರ ಸ್ವರೂಪದ ಪ್ರಸ್ತಾಪ ಅಂತ ಹೇಳ್ತೀವಿ, ಅಥವಾ ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಿ, ಅಥವಾ ಓಪನ್ ಅಂತ ಹೇಳ್ತೀವಿ, ಅಥವಾ ಕಂಟಿನ್ಯೂಸ್ ಆಫರ್ ಅಂತ ಹೇಳ್ತೀವಿ. ಯಾಕಂದ್ರೆ ಪ್ರತಿದಿನ ನೀವು ಹಾಲಿನಿಗೆ ಅವನು ಬೇಕ್ರಿ ಅಂತ ಕೇಳಿ ಮತ್ತೆ ನೀವು ಹ್ಞೂ ರೀ ಅಂತ ಪ್ರಸ್ತಾಪ ಕೊಡೋದು ಅವಶ್ಯಕತೆ ಇರ್ತದೆ. ಒನ್ಸ್ ಕೊಟ್ಟರೆ ಸಾಕು, ಅದನ್ನು ನಿರಂತರತೆಯನ್ನು ಹೊಂದಿರುತ್ತದೆ. ಎಲ್ಲಿವರೆಗೂ ನೀವು ಅದನ್ನು ಸ್ವ ಇಚ್ಛೆಯಿಂದ ನನಗೆ ಬೇಡಪ್ಪ ಇವತ್ತಿನಿಂದ ನೀವು ಬರಬೇಡ ಅಂತ ಹೇಳಂಗಿಲ್ಲ, ಅಲ್ಲಿವರೆಗೂ ನೀವು ಕೊಟ್ಟಿದ್ದ ಪ್ರಸ್ತಾಪ ನಿರಂತರವಾಗಿ ಸತತದಲ್ಲಿ ಇರುತ್ತದೆ.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಥರದ ವಿಡಿಯೋಕ್ಕಾಗಿ ನೋಟಿಫಿಕೇಷನ್ಗಾಗಿ ಬೆಲ್ ಐಕನನ್ನು ಹಿಟ್ ಮಾಡಿ. Thank you.